Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ. ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದ ಪುರಸಭೆ ಆಡಳಿತ ಕೊನೆಗೂ ಕಾಂಗ್ರೆಸ್ ಪಾಲಾಗಿದೆ. ಒಟ್ಟು ಇಪ್ಪತ್ಮೂರು ಸದಸ್ಯರಿರುವ ಸಿಂದಗಿ ಪುರಸಭೆಗೆ ಎರಡನೇ ಅವಧಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಹದಿನಾಲ್ಕನೇ ಸಾಮಾನ್ಯ ಮೀಸಲಾತಿಯಡಿ ಅಧ್ಯಕ್ಷ ಸ್ಥಾನಕ್ಕೆ ಒಂದನೇ ವಾರ್ಡ್ ಸದಸ್ಯ ಶಾಂತವೀರ ಸಿದ್ದಪ್ಪ ಬಿರಾದರ ಒಬ್ಬರೇ ನಾಮಪತ್ರವನ್ನು ಸಲ್ಲಿಸಿದ್ರು. ಸಾಮಾನ್ಯ ಮೀಸಲಾತಿಯಡಿ ಉಪಾಧ್ಯಕ್ಷ ಸ್ಥಾನಕ್ಕೆ ಹದಿನೆಂಟನೇ ವಾರ್ಡ್ ಸದಸ್ಯ ರಾಜಣ್ಣ ಧರ್ಮಣ್ಣ ನಾರಾಯಣ್ಕರ ಒಬ್ಬರೇ ನಾಮಪತ್ರವನ್ನು ಸಲ್ಲಿಸಿದ್ರು. ಹೀಗಾಗಿ ಅವರಿಬ್ಬರೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣಾ ಪ್ರಕ್ರಿಯೆಯಲ್ಲಿ ಹದಿನೆಂಟು ಸದಸ್ಯರು ಮಾತ್ರ ಭಾಗವಹಿಸಿದ್ದು, ಐದು ಜನ ಸದಸ್ಯರು ಗೈರಾಗಿದ್ರು. ಕೋರಂ ಭರ್ತಿಗೆ ಒಂಬತ್ತು ಜನ ಸದಸ್ಯರು ಬೇಕು. ಚುನಾವಣಾ ಪ್ರಕ್ರಿಯೆಯಲ್ಲಿ ಹದಿನೆಂಟು ಜನರಿರುವ ಕಾರಣ ಚುನಾವಣೆ ಪೂರ್ಣಗೊಂಡಿದೆ. ಚುನಾವಣಾಧಿಕಾರಿಯಾಗಿದ್ದ ತಹಶೀಲ್ದಾರ್ ಪ್ರದೀಪ್ ಕುಮಾರ್ ಹಿರೇಮಠ ಘೋಷಣೆಯನ್ನ ಮಾಡಿದ್ರು.
ನಾಟಿಕರ್ ಖೈರುನ್ನಬಿ ಮೊಹಮ್ಮದ್ ಹನೀಫ್ ಅವರು, ಆಮೇಲೆ ಹಾಸಿಂ ಪೀರ್ ಆರಂದ್ರವರು, ಶ್ರೀಮತಿ ದುರ್ಗಿ ಪಾರ್ವತಿ ಗುರಪ್ಪರವರು, ಮಹಾಂತೇಶ್ ಗುರುಲಿಂಗಪ್ಪ ಬಿರಾದರವರು, ಶಾಂತವೀರ್ ಮಲ್ಲಪ್ಪ ಮನಗೂಳಿಯವರು, ಬಿರಾದರ್ ಶಾಂತವೀರ್ ಸಿದ್ದಪ್ಪರವರು, ಆಮೇಲೆ ಭೀಮಣ್ಣ ಕಿಶನ್ ಕದಮ್ರವರು, ನಾರಾಯಣ್ಕರ್ ರಾಜಣ್ಣ ಭರಮಪ್ಪರವರು, ಶ್ರೀಮತಿ ಮುಲ್ಲಾ ತಹಸೀನ್ ಅಬೀದ್ರವರು, ಆಮೇಲೆ ಬಂಕಲ್ಗಿ ಬಲ್ಲಾಳಪ್ಪ ನಿಂಗಪ್ಪರವರು, ಶರಣಗೌಡ ಮಡಿವಾಳಪ್ಪ ಪಾಟೀಲ್ರವರು, ಆಮೇಲೆ ನಾಯ್ಕೋಡಿ ಮಹಾದೇವ.
ನೂತನ ಅಧ್ಯಕ್ಷ ಶಾಂತವೀರ ಬಿರಾದರ ಮಾತನಾಡಿ, ನಾನು ಸತತ ಮೂರನೇ ಬಾರಿ ಸದಸ್ಯನಾಗಿದ್ದು ಅಧ್ಯಕ್ಷನಾಗುವ ಯೋಗ ಈಗ ಬಂದಿದೆ. ಶಾಸಕ ಅಶೋಕ್ ಮನಗೂಳಿ ನೇತೃತ್ವದಲ್ಲಿಯೇ ಅಧ್ಯಕ್ಷರಾಗಿದ್ದು ನನಗೆ ಬೆಂಬಲಿಸಿದ ಸದಸ್ಯರಿಗೆ ಅಭಿನಂದನೆಯನ್ನ ಸಲ್ಲಿಸುವೆ. ಶಾಸಕರ ಮಾರ್ಗದರ್ಶನದಲ್ಲಿ ಪಕ್ಷಭೇದ ಮರೆತು ಎಲ್ಲಾ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಟ್ಟಣದ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡುವೆ ಅಂತ ಹೇಳಿ ತಿಳಿಸಿದ್ದಾರೆ.
ಅಧ್ಯಕ್ಷ ಆಗ್ಬೇಕಂತೇಳಿ ಇವತ್ತು ಸಿಂದಗಿ ಶಾಸಕರು ನಮ್ಮೆಲ್ಲ ಸದಸ್ಯರ ಸಹಕಾರದಿಂದ ನಾನು ಅಧ್ಯಕ್ಷ ಆಗಿದ್ದೀನಿ. ನನ್ನ ನನ್ನ ಕನಸು ಹಂಗೆ ಅವ, ನನ್ನ ಇದೂ ಗುರಿನೂ ಹಂಗೆ ಅದ. ನಾನು ಏನು ಅಭಿವೃದ್ಧಿ ಪಡಿಸ್ತೀನಿ, ನಮ್ಮ ಶಾಸಕರು ನನಗೆ ಸಹಕಾರನೂ ಕೊಡ್ತಾರೆ. ನನಗೆ ನನಗೆ ಸರ್ಕಾರದಲ್ಲಿ ಒಳ್ಳೆ ಒಡನಾಟ ಇರೋದ್ರಿಂದ ಎಲ್ಲ ರೀತಿಯಲ್ಲಿ ಅನುದಾನ ತಂದು ನನಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ನನ್ನ ಎಲ್ಲ ಸದಸ್ಯರು ನನಗೆ ಎಷ್ಟು ಸಹಕಾರ ಕೊಡಬೇಕು, ನಾನು ಅವ್ರು ಕೂಡ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟು ಅವರು ಎಲ್ಲ ವಾರ್ಡ್ಗಳ ಅಭಿವೃದ್ಧಿ ಪಡಿಸ್ಲಿಕ್ಕೆ ಶತಪ್ರಯತ್ನ ಮಾಡ್ತೀನಿ. ಇದು.
ನೂತನ ಉಪಾಧ್ಯಕ್ಷ ರಾಜಣ್ಣ ನಾರಾಯಣ್ಕರ ಮಾತನಾಡಿ, ದಿವಂಗತ ಎಂಸಿ ಮನಗೂಳಿಯವರ ಸಹಕಾರದಿಂದ ಎರಡನೇ ಬಾರಿ ಜೆಡಿಎಸ್ನಿಂದ ಸದಸ್ಯನಾಗಿ ಆಯ್ಕೆಯಾಗಿದ್ದು, ಪ್ರಸ್ತುತ ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರಿದ್ದೇನೆ. ಶಾಸಕರು, ನೂತನ ಅಧ್ಯಕ್ಷರು ಸೇರಿ ಎಲ್ಲಾ ಸದಸ್ಯರ ಮಾರ್ಗದರ್ಶನದಲ್ಲಿ ಪಟ್ಟಣದ ಅಭಿವೃದ್ಧಿಗೆ ಕೆಲಸ ಮಾಡುವೆ ಅಂತ ಹೇಳಿ ತಿಳಿಸಿದ್ದಾರೆ.
ಅವರು ಚಿರಂಜೀವಿ ಆದಂಥ ಅಶೋಕಣ್ಣ ಮನಗೂಳಿಯವರು ಮತ್ತು ಈ ಇದಕ್ಕೆ ಮಾನ ಪಾತ್ರದಾರಪ್ಪ ಅಂತಂದ್ರೆ ಹನುಮಂತ ಸುಡಗಾರವರು ಆಗಲಿಕ್ಕೆ ನಾನು ಇವತ್ತು ಮೂರು ಸದಸ್ಯ ಇಪ್ಪತ್ತ್ಮೂರು ಸದಸ್ಯರು ಆಶೀರ್ವಾದದಿಂದ ಆಯೋಗದಾಗಿದ್ದು ಅವರೆಲ್ಲ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಆಶೀರ್ವಾದ ಆಗಿದ್ದೇನೆ. J D S, Congress, B J P ಎಲ್ಲರ ಆಶೀರ್ವಾದ ಆಗಿದ್ದೇನೆ. ನಮ್ಮೆಲ್ಲ ಆಶೀರ್ವಾದ ನಮ್ಮ ಮೇಲಿರಲಿ. ಅದರಂತೆ ಈ ಸಿಂದಗಿ ಇವತ್ತು ಇಪ್ಪತ್ತ್ ಮೂರು ಎಲ್ಲ ವಾರ್ಡಿನ ಮತದಾರರಲ್ಲಿ ನನ್ನ ವಿನಂತಿ, ನಾನು ಏನೋ ಕನಸು ಇವತ್ತು ಕಂಡಿದ್ದೇನೆ, ಆ ಕುರ್ಚಿ ಮೇಲೆ ಕುಂದಿರ್ಸ್ಬೇಕಾದ್ರೆ ದಿವಂಗತ ಎಂ ಸಿ ಮನಗೂಳಿಯವರ ಕಾರಣ ಅಂತ ನಾನು ಹೇಳಬಲ್ಲೆನು. ಇವತ್ತ ಕಾಂಗ್ರೆಸ್, ನಾನು ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ ಇವತ್ತಿನಿಂದ ನಾನು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದೇನೆ. ಅವರ ಆಶೀರ್ವಾದ ಆಗಲಿ ನಾನು.
ಸಿಂದಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುರೇಶ್ ಪೂಜಾರಿ, ಸದಸ್ಯರಾದ ಪ್ರತಿಭಾ ಕಲ್ಲೂರ, ಉಮಾದೇವಿ ಸುಲ್ಟಿ, ಕಲಾವತಿ ಕಡಕೋಳ, ಹಣಮಂತ ಸುಣಗಾರ, ಬಾಷಾಸಾಬ ತಾಂಬೋಳಿ, ಮಹಾಂತೇಶ್ ಬಿರಾದರ, ಡಾಕ್ಟರ್ ಶಾಂತವೀರ ಮನಗೂಳಿ, ಮುಖ್ಯಾಧಿಕಾರಿ ಸುರೇಶ್ ನಾಯಕ್ ಸೇರಿದಂತೆ ಪುರಸಭೆಯ ಸದಸ್ಯರು ಮತ್ತಿತರರು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.